ಹರಿಸಲೆಂದವ ಧರೆಯ ಭಾರವ ಹರಿಸಲೆಂದವ, ಧರೆಯ ಭಾರವ ಧರೆಯ ಭಾರವ ಹರಿಸಲೆಂದವ, ಧರೆಯ ಭಾರವ ಹರಿಸಲೆಂದವ. ಅವತರಣಗೈದಿಹ ಪರಮ ಪುರುಷನು. ಅವತರಣ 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 ಕೈದಿಯ ಪರಮ ಪುರುಷನು, ಪರಮ ಪುರುಷನು, ಪರಮ ಪುರುಷನು. ವಿರಚಿಸಿದ ಗುರು ಸೇವೆ, ವಿರಚಿಸಿದ ವಿರಚಿಸಿದ ಗುರು ಸೇವೆ ವತ್ಸರ ಉರುಳೆ ಕೆಲವು, ವತ್ಸರ ಉರುಳೆ ಕೆಲವು. ವಿರಚಿಸಿದ ಗುರುದೇವೇ ವತ್ಸರ ಉರುಳೆ ಕೆಲವು.
ಆತ್ಮೀಯ ಉದ್ಧವ, ಆತ್ಮೀಯ, ನೋಡಿದೆಯಲ್ಲ ಜೀವನ ಎಷ್ಟೊಂದು ಸೊಗಸಾಗಿ ಮಾಡ್ತಾ ಉಂಟು.
ನಿಜ.
ಕಾರಣ ನಾನು ನೀನು ಒಟ್ಟಾಗಿ ಇದ್ದದ್ದು.
ನಿಜ.
ಆಟದಲ್ಲಾಗಲಿ, ಊಟದಲ್ಲಾಗಲಿ, ಓಡಾಟದಲ್ಲಾಗಲಿ, ತಿರುಗಾಟದಲ್ಲಾಗಲಿ, ಪಾಠದಲ್ಲಾಗಲಿ, ಊಟದಲ್ಲಾಗಲಿ.
ಕೊನೆಗೆ ಹೇಳಿದ್ದಲ್ವ, ಪಾಠದಲ್ಲಿ ನಾನು ಯಾವತ್ತೂ ನಿನ್ನ ಜೊತೆಗಿದ್ದಿದ್ದು ಕಡಿಮೆ.
ಎಂತದ್ದು? ಯಾಕೆ?
ನೀನು ಗುರುಗಳ ಮಾತನ್ನು ಉಲ್ಲಂಘಿಸಿಯೇ ನಡೆಯುತ್ತಾ ಇದ್ದವನು. ನಾನಲ್ಲ ಗುರುಗಳ ಮಾತನ್ನು ಪಾಲಿಸುತ್ತಾ ಬದುಕಿದವನು.
ಅದು ಹೇಗ?
ಗುರುಗಳು ಹೇಳಿದ ಮಾತೇನು ಹೇಳು? ಯಾವುದೇ ಶಿಷ್ಯನಾಗಿ ಬರುವವನು ವಿನಯದಿಂದ ವರ್ತಿಸಬೇಕು, ತಾಳ್ಮೆಯಿಂದ ಕಲಿಯಬೇಕು ಅಂತ ಪ್ರಥಮ ಪಾಠ ಮಾಡಿದ್ದಾರೆ.
ಹೌದು, ಗುರುಗಳಲ್ಲಿ ವಿನಯತೆ ಯಾರಿಗೆ ಇರ್ತದೆಯೋ ಅವ ಉನ್ನತಿಯನ್ನು ಹೊಂದುವುದಕ್ಕೆ ಸಾಧ್ಯ
ವಿದ್ಯೆಗೆ ವಿನಯವೇ ಭೂಷಣ ನೀನು ವಿನಯದಿಂದ ವರ್ತಿಸುವಲ್ಲಿ ಏನು ಕೊರತೆ ಕಾಣಲಿಲ್ಲ.
ಅಲ್ವಾ? ಹಾಗಾಗಿಯೇ ಹಿರಿಯರು ಹೇಳಿದ್ದಲ್ವಾ, ವಿದ್ಯಾ ದದಾತಿ ವಿನಯಂ ವಿನಯಾದ್ಯಾತಿ.